ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾಲ್ಕನೇ ದಿನವಾದ ಇಂದು ಕವಿಗಳಾದ ಜೆ ಪಿ ರಾಜರತ್ನಂ ಅವರ ಕವನವನ್ನು ನಾನೀಗ ವಾಚಿಸುವೆನು. ಎಂಡ ಕುಡಿಯಾದು ಬಿಡು ಬಿಡು ರತ್ನ ಅಂತ ಅವನು ಏನಾರು ಅಂದರೆ ಮೂಗು ಮೂರು ಚೂರಾಗಿ ಮುರ್ಸ್ಕೊತೀನಿ. ಎಂಡ ಕುಡಿಯೋದು ಬಿಡ್ಬಿಡು ರತ್ನ ಅಂತ ಅವನು ಏನಾರು ಅಂದರೆ ಮೂಗು ಮೂರು ಚೂರಾಗಿ ಮುರ್ಸ್ಕೊತೀನಿ. ದೇವರ ಮಾತು ಆಡಂದರೆ, ದೇವರ ಮಾತು ಆಡಂದರೆ ಎಂಡ ಬುಟ್ಟಿ ಏಡ್ತೀನಿ ಬಿಟ್ಬಿಡು, ಎಂಡ ಬುಟ್ಟಿ ಏಡ್ತೀನಿ ಬಿಟ್ಬಿಡು ಅಂತ ಅವನ್ ಓನರ್ ಅಂದ್ರಿ ಕಳ ಕಳೆದೋ ಅಂತ ಅಂತ ಓನರ್ ಏನಾರ್ ಅಂದ್ರಿ ಕಳೋದೋ ಅಂತ. ಕುಣದಾಡ್ತೀನಿ ದೊಡ್ಡ ಒಂದು ಕಾಟ, ಕುಣಿದಾಡ್ತೀನಿ ದೊಡ್ಡ ಒಂದು ಕಾಟ ತೊಂದರೆ. ಕನ್ನಡ ಪದಗಳು ಆಡೋಲ ನಿಲ್ಲಿಸ್, ಕನ್ನಡ ಪದಗಳು ಆಡೋಲ್ ನಿಲ್ಲಿಸು. ಬಿಡಬೇಕು ರತ್ನ ಅಂತ ಆನ್ ಅಂದರೆ, ಬಿಡಬೇಕು ರತ್ನ ಅಂತ ಆನ್ ಅಂದರೆ ದೇವ್ ಅಂದರೆ ಏನು ಮಾಡ್ತೀನಿ ಅವನು ಕತ್ನ. ದೇವ್ ಅಂದರೆ ಏನು ಮಾಡ್ತೀನಿ ಅವನು ಕತ್ನ. ಆಜ್ಞೆ ಮಾಡೋ ಐಗೋಳ್ ಎಲ್ಲ ದೇವರ ಆಗಲಿ, ಆಜ್ಞೆ ಮಾಡೋ ಐಗೋಳ್ ಎಲ್ಲ ದೇವರ ಆಗಲಿ. ಎಲ್ಲ ಕನ್ನಡ ಸುದ್ದಿಗೆ ಏನು ಬಂದರೆ, ಎಲ್ಲ ಕನ್ನಡ ಸುದ್ದಿಗೆ ಏನು ಬಂದರೆ ಮಾನ ಉಳಿಸೋಕ್ಕಾಗಿಲ್ಲ, ಮಾನ ಉಳಿಸೋಕ್ಕಾಗಿಲ್ಲ. ನರಕಕ್ಕೆ ಇಲ್ಲಿ ನಾಲೇಸಿ, ನರಕಕ್ಕೆ ಇಲ್ಲಿ ನಾಲೇಸಿ ಬಾಯಿ ಒಲಿಸಾಕಿದ್ರೂನೇ ಮೂಗ್ನಲ್ ಕನ್ನಡ, ಬಾಯಲ್ಲಿ ಒಲಿಸ್ಕಾಕಿದ್ರೂನೇ ಮೂಗ್ನಲ್ ಕನ್ನಡ. ಪದವಾಡ್ತೀನಿ ನನ್ನ ಮನಸ್ಸನ್ನು ನೀ ಕಾಣೆ, ಪದವಾಡ್ತೀನಿ ನನ್ನ ಮನಸ್ಸನ್ನು ನೀ ಕಾಣೆ. ಎಂಡ ಹೋಗ್ಲಿ ಏಡ್ತಿ ಹೋಗ್ಲಿ ಎಲ್ಲಾನು ಹೋಗ್ಲಿ, ಎಂಡ ಹೋಗ್ಲಿ ಏಳ್ತಿ ಹೋಗ್ಲಿ ಎಲ್ಲ ಹೋಗ್ಕೊಂಡು ಹೋಗಲಿ. ಪರ್ಪಂಚ್ ಇರೋ ತನಕ ಮುಂದೆ ಕನ್ನಡ ಪದ್ಯೋಳ್ ನುಗ್ಗಿ, ಪರ್ಪಂಚ್ ಇರೋ ತನಕ ಮುಂದೆ ಕನ್ನಡ ಪದ್ಯೋಳು ನುಗ್ಗಿ ನುಗ್ಗಿ.
ಕನ್ನಡಿಗನ ಸೊರಗದು. ಸೊಕ್ಕಿನಲ್ಲಿ ತಲೆಯೆತ್ತಿ ಜೊತೆಯವರ ಕೂಟದಲ್ಲಿ ನಾವು ಸಮ ನಿಮಗೆಂದು ನುಡಿವ ಬಲ್ಲವೆಂದು ಮಿಕ್ಕವರು ಕಡೆಗಣಿಸಿ ನೂಕಿದಾಕಡೆ ಬಿದ್ದು. ಇದು ರಾಜರತ್ನಂ ಅವರ, ಜೆ ಪಿ ರಾಜರತ್ನಂ ಅವರ ಕವನ. ಧನ್ಯವಾದಗಳು.